Wikipedia ಗೆ ಸಡ್ಡು ಹೊಡೆದಿದ್ದಾರೆ elon musk. Wikipedia ಗೆ ಪ್ರತಿಯಾಗಿ grokipedia ಘೋಷಣೆ ಮಾಡಿದ್ದಾರೆ. ನೋಡಿ, Wikipedia ನಾವು ಸಹಜವಾಗಿ ಗೂಗಲ್ಗೆ ಹೋಗಿ ಯಾರ್ದೋ ಒಂದು ಮಾಹಿತಿ ಬೇಕಾದರೆ, ಏನೋ ಒಂದು ಓದಬೇಕಾ ಅಂತ ಹೇಳಿದ್ರೆ ಡೈರೆಕ್ಟಾಗಿ Wikipedia ಹೋಗ್ತಾ ಇದ್ವಿ. ಆದರೆ ಈಗ grokipedia ಅನ್ನೋದನ್ನು ಅನೌನ್ಸ್ ಮಾಡಿದ್ದಾರೆ. ಎರಡು ವಾರದಲ್ಲಿ ಅದು ಅಧಿಕೃತವಾಗಿ ಬಿಡುಗಡೆ ಆಗುತ್ತೆ. ಆರಂಭಿಕ ಆವೃತ್ತಿ ಮುಂದಿನ ಎರಡು ವಾರದಲ್ಲಿ ಅದು ಲಾಂಚ್ ಆಗುತ್ತೆ. ಹಾಗಾದ್ರೆ elon musk ಅವ್ರು ಹೇಳೋದೇನು ಈ ವಿಚಾರವಾಗಿ? ನೋಡಿ, Wikipedia ತಟಸ್ಥ ನೀತಿಯನ್ನ ಹೊಂದಿಲ್ಲ. ಇದು ಇದನ್ನ ಎಡಪಂಥೀಯ ಕಾರ್ಯಕರ್ತರು ನಿರ್ವಹಿಸ್ತಾ ಇದ್ದಾರೆ. ಅಂದ್ರೆ ಲೆಫ್ಟಿಸ್ಟ್ಗಳು ಇದನ್ನ ಮಾನಿಟರ್ ಮಾಡ್ತಾ ಇದ್ದಾರೆ. ವಿಶ್ವಕೋಶ ಪಕ್ಷಾತೀತವಾಗಿ ಪಕ್ಷಪಾತೀಯವಾಗಿ ಕೆಲಸ ಮಾ ಅಂದ್ರೆ ಪಕ್ಷಪಾತೀಯವಾಗಿ ಇವ್ರು ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ಒಂದ್ ಸೈಡ್ ಇವರು ಎಲ್ಲ ವಿಚಾರಗಳನ್ನ Wikipedia ಮೂಲಕ ಬಿಡುಗಡೆ ಮಾಡ್ತಾ ಇದ್ದಾರೆ. ಆದರೆ ನಮ್ದು ಹಂಗಲ್ಲ. ನಮ್ಮ ಸಿದ್ಧಾಂತ ಬಳಸೋಕೆ ಅವರು, ಅಂದರೆ ತಮ್ಮ ಸಿದ್ಧಾಂತ ಬಳಸೋಕೆ ಸಾಧನವಾಗಿ ಬಳಸ್ತಾ ಇದ್ರು. ಎ ಐಗಳು ಇಂಟರ್ನೆಟ್ಟಿಂದ ಮಾಹಿತಿ ಪಡೆದು ಉತ್ತರ ಕೊಡ್ತಾ ಇದ್ರು. Wikipedia ದ ಉತ್ತರ ಬಳಕೆಯಿಂದ ತಪ್ಪು ಮಾಹಿತಿ ಪ್ರಚಾರ ಆಗ್ತಾ ಇತ್ತು. ಆದರೆ ಗ್ರೋಕಿಪೀಡಿಯಾವನ್ನು ರಾಜಕೀಯ ಪಕ್ಷಗಳು ನಿಯಂತ್ರಣ ಮಾಡೋದಿಲ್ಲ. ಇದು ಮುಕ್ತ ಮೂಲವಾಗಿರುತ್ತೆ, ಬಳಸೋಕೆ ಉಚಿತವಾಗಿರುತ್ತೆ ಅಂತ elon musk ಅವರು ಅನೌನ್ಸ್ ಮಾಡಿದ್ದಾರೆ.